ಏನಾರ ಕ್ರಿಸ್ಪಿ ಕ್ರಂಚಿ ತಿನ್ಬೇಕನ್ಸಿದ್ರ ನಿಮಿಷಗಳಲ್ಲಿ ಈ ರೀತಿ ನೀವು ಮನ್ಯಾಗನ ಪಾಸ್ತಾದಿಂದ ಕುರ್ಕುರೆ ತಯಾರಿಸ್ಬೋದು. ನಮಸ್ಕಾರ ರೀ, Shravani Adugemane ಒಳಗೆ ಸ್ವಾಗತ. ನಾನು ರಶ್ಮಿ. ಈ ಸೌಂಡ್ ಕೇಳಿದ್ರನ ನಿಮ್ಗೆ ಇಲ್ಲಿ ಗೊತ್ತಾಗಕತ್ತಿರ್ಬೋದು ಇವು ಎಷ್ಟು ಗರಿ ಗರಿ ಆಗ್ಯಾವಂತ. ಜಾಸ್ತಿ ತಡ ಮಾಡೋದು ಬೇಡ, ಈ ಪಾಸ್ತಾ ಕುರ್ಕುರೆ ಹೆಂಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಇದನ್ನ ತಯಾರ್ಸಕ್ಕೆ ನಾನಿಲ್ಲಿ ಒಂದು ಬೌಲ್ನಷ್ಟು ಈ Disano Pasta ತಗೊಳಕತ್ತೀನಿ. ಆದಷ್ಟು ಈ ರೀತಿ ಉದ್ದನ್ ಪಾಸ್ತಾನ ತಗೋರಿ, ಅಂದ್ರೆ ಇವು ನೋಡಾಕನು ಸೇಮ್ ಕುರ್ಕುರೆ ಥರಾನ ಕಾಣ್ತಾವು. ಈಗ ಇವನ್ನ ಕುದ್ಸಾಕ ಗ್ಯಾಸ್ ಮ್ಯಾಗ ಒಂದು ಡಬ್ರಿ ಒಳಗೆ ಬಹಳಷ್ಟು ನೀರು ಹಾಕಿ ಇದ್ರಾಗ ಉಪ್ಪು ಮತ್ತು ಎಣ್ಣೆ ಹಾಕ್ರಿ. ಇದನ್ನ ಚಂದಾಗ ಕಲಸ್ಕೊಂಡು ನೀರು ಬಿಸಿ ಹಾಕೋ ನೋಡ್ರಿ, ಆಗ ಈ ಪಾಸ್ತಾ ಹಾಕ್ರಿ. ಇವ್ರ ಒಂದು ಏಳರಿಂದ ಎಂಟು ನಿಮಿಷ ಚಂದಾಗ ಕುದಿಸಿ ತಗೋರಿ. ಅದ್ರ ಪೂರ್ತಿ ಹಣ್ಣಾಗಿ ಕುದಿಸ್ಬ್ಯಾಡ್ರಿ, ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ನಷ್ಟ ಕುದಿಸ್ರಿ. ನೋಡ್ರಿ, ಪಾಸ್ತಾ ಆಲ್ಮೋಸ್ಟ್ ಈ ರೀತಿ ಡಬಲ್ ಸೈಜ್ಗೆ ಬರ್ತವು. ಆಗ ಗ್ಯಾಸ್ ಆಫ್ ಮಾಡಿ ಇದ್ರಾಗಿನ ನೀರು ಬಸ್ದು ತಗೋರಿ. ಇವನ್ನ ನೀರು ಬಸ್ದ ತಕ್ಷಣ ಒಂದು ಸ್ವಲ್ಪ ತಣ್ಣೀರು ಹಾಕ್ರಿ, ಅಂದ್ರೆ ಇವು ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ. ಆದರೂ ನಾನಿಲ್ಲಿ ಹಾಕಾಕತ್ತಿಲ್ಲ, ಯಾಕಂದ್ರೆ ನಾವು ಆಲ್ರೆಡಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ವಿ, ಅದರಿಂದ ಇವು ಅಷ್ಟೊಂದು ಅಂಟ್ಕೊಳಂಗಿಲ್ಲ. ನೀರು ಬಸ್ದ ಮ್ಯಾಗ ಇವನ್ನ ಒಂದು ದೊಡ್ಡ ಬೌಲ್ನ್ಯಾಗ ಹಾಕಿ ಇದ್ರಾಗ ಎರಡು ಚಮಚೆಯಷ್ಟು ಕಾರ್ನ್ಫ್ಲೋರ್ ಹಾಕ್ರಿ. ಕಾರ್ನ್ಫ್ಲೋರ್ ಅಂದ್ರೆ ಗೋವಿನ ಜೋಳದ ಹಿಟ್ಟು. ಇದು ಅವೈಲೇಬಲ್ ಇಲ್ಲ ಅಂದ್ರೆ ಅಕ್ಕಿ ಹಿಟ್ಟು ಹಾಕ್ಬೋದು. ಒಂದು ಕಾಲು ಚಮಚೆಯಷ್ಟು ಕರಿ ಮೆಣಸಿನ ಪುಡಿ ಹಾಕಿ ಇವನ್ನೆಲ್ಲ ಕಲಸ್ಕೊಂಡು ತಗೊಳ್ಳೋಣ. ನಾವು ಹಾಕಿರೋ ಕಾರ್ನ್ಫ್ಲೋರ್ ಏನೈತೆ ನೋಡ್ರಿ, ಇದು ಪಾಸ್ತಾಗ ಪೂರ್ತಿ ಕೋಟ್ ಆಗಬೇಕು, ಆ ರೀತಿ ಇದನ್ನು ಕಲಸ್ರಿ. ಈ ರೀತಿ ಇವನ್ನ ಚಂದಾಗ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಈಗ ಇವನ್ನ ಕರಿಬೇಕು. ನಾನು ಗ್ಯಾಸ್ ಮ್ಯಾಗ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೆ, ಎಣ್ಣೆ ಬಿಸಿ ಆಗೈತಿ. ಎಣ್ಣೆ ಚಂದಾಗ ಖಡಕ್ ಬಿಸಿ ಇರಬೇಕು, ಆಗ ಇವನ್ನ ಎಣ್ಣೆಗೆ ಹಾಕ್ರಿ. ಬಾಳ್ಗ್ಯಾಗ ಎಷ್ಟು ಆರಾಮಾಗಿ ಸಾಲ್ತವು ಅಷ್ಟ ಪಾಸ್ತಾ ಹಾಕ್ರಿ. ಇವನ್ನ ಎಣ್ಣೆಗೆ ಹಾಕಿದ ತಕ್ಷಣ ಇದ್ರಾಗಿನ ಪೂರ್ತಿ ಮಾಯ್ಶ್ಚರ್ ಹೋಗೋವರೆಗೂ ಇವು ಒಂದು ಸ್ವಲ್ಪ ಚಟಪಟ ಅಂತವು, ಹೆದ್ರಾಕ್ ಹೋಗಬ್ಯಾಡ್ರಿ. Gas medium to high flame ನಡುವೆ ಇಟ್ಟು ಇವನ್ನ ಫ್ರೈ ಮಾಡಿರಿ. ಇದಕ್ಕೆ ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಇವನ್ನ ನಾವು ಫ್ರೈ ಮಾಡ್ಕೊಂಡು ತಗೊಳ್ಳೋಣ. ನೋಡ್ರಿ, ಈ ರೀತಿ ಇದಕ್ಕೆ ಹೊಂಬಣ್ಣ ಬಂದ್ಮ್ಯಾಗ ಇವನ್ನ ಎಣ್ಣೆ ಬಸ್ದು ತೆಗೆದ್ಬಿಡ್ರಿ, ಇವು ಕ್ರಿಸ್ಪಿ ಆಗಿರ್ತವು. ಇದೇ ರೀತಿ ಉಳ್ದಿದ್ದ ಪಾಸ್ತಾನು ಫ್ರೈ ಮಾಡ್ಕೊಂಡು ತಗೊಳ್ಳೋಣ. ನಾನು ಎಲ್ಲ ಪಾಸ್ತಾ ಒಂದೇ ಸತಿ ಹಾಕಾಕತ್ತೀನಿ. ಇವನ್ನ ನೀವು ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಫ್ರೈ ಮಾಡಕ್ಕೆ ಹಾಕಿದ್ರು ಇವು ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ, ನೀವು ಹಾಕ್ಬೋದು. ನೋಡ್ರಿ, ಇಲ್ಲಿ ನಾನು ಎರಡು ಬ್ಯಾಚ್ನ್ಯಾಗ ಎಲ್ಲ ಪಾಸ್ತಾ ಫ್ರೈ ಮಾಡ್ಕೊಂಡು ತೊಗೊಂಡೇನಿ. ನೀವು ಬೇಕಂದ್ರೆ ಇವನ್ನ ಹಿಂಗೆ ಪ್ಲೇನೂ ತಿನ್ಬೋದು, ಅಥವಾ ಇವನ್ನ ಇನ್ನೊಂದು ಸ್ವಲ್ಪ ರುಚಿ ಮಾಡಾಕ ಒಂದು ಮಸಾಲ ತಯಾರಿಸ್ಕೊಂಡು ತೊಗೋಬೋದು. ಹಿಂಗೂ ಇವು ಬಹಳ ರುಚಿ ಗರಿ ಗರಿ ಆಗಿ ಬರ್ತವು. ನೀವು ಇವನ್ನ ಹಿಂಗೆ ಪ್ಲೇನ್ ತಿನ್ನಬೇಕು ಅಂದ್ರೆ ನಾವೇನು ಕಾರ್ನ್ಫ್ಲವರ್ ಮಿಕ್ಸ್ ಮಾಡಿದ್ವಿ ನೋಡ್ರಿ, ಆಗನ ಒಂದು ಸ್ವಲ್ಪ ಉಪ್ಪು ಹಾಕ್ರಿ. ನಾನು ಹಾಕಿಲ್ಲ, ಯಾಕಂದ್ರೆ ನೆಕ್ಸ್ಟ್ ಇದ್ರಾಗ ನಾವು ಈ ಸ್ಪೆಷಲ್ ಮಸಾಲ ತಯಾರಿಸಿ ಹಾಕಾಕತ್ತೇವಿ. ಇದನ್ನು ತಯಾರ್ಸಾಕ ಒಂದು ಬೌಲ್ನ್ಯಾಗ ಅರ್ಧ ಚಮಚೆಯಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಚಮಚ ಧನಿಯಾ ಪುಡಿ, ಅರ್ಧ ಚಮಚೆಯಷ್ಟು ಉಪ್ಪು, ಅರ್ಧ ಚಮಚ ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕಿ ಇವನ್ನೆಲ್ಲ ಕಲಸ್ಕೊಂಡು ತಗೋರಿ.
ನೋಡ್ರಿ, ನಮ್ಮ ಸ್ಪೆಷಲ್ ಮಸಾಲ ರೆಡಿ ಐತಿ. ಈಗ ಕುರ್ಕುರೆ ಬಿಸಿ ಇರ್ತಾವೆ ನೋಡ್ರಿ, ಆಗನ ಇದ್ರ ಮ್ಯಾಗ ಈ ಮಸಾಲ ಸ್ಪ್ರಿಂಕಲ್ ಮಾಡಬೇಕು. ಯಾಕಂದ್ರೆ ಕುರ್ಕುರೆ ಮ್ಯಾಗ ಒಂದು ಸ್ವಲ್ಪ ತೆಳ್ಳನ್ ಎಣ್ಣೆ ಲೇಯರ್ ಇರ್ತೈತಿ, ಅದರಿಂದ ಈ ಮಸಾಲ ಕುರ್ಕುರಿಗೆ ಚಂದಗ ಅಂಟ್ಕೊತೈತಿ. ಸೊ ಇವನ್ನ ಎಣ್ಣೆಯಿಂದ ತೆಗೆದ ತಕ್ಷಣ ರೆಡಿ ಮಾಡಿರೋ ಈ ಮಸಾಲ ಇದ್ರ ಮ್ಯಾಗ ಈ ರೀತಿ ಹಾಕಿ ಇವನ್ನ ಚಂದಗ ಮಿಕ್ಸ್ ಮಾಡ್ಕೊಂಡು ತಗೋರಿ. ನೋಡ್ರಿ, ನಮ್ಮ ಹೋಮ್ ಮೇಡ್ ಕುರ್ಕುರೆ ರೆಡಿ ಐತಿ. ಇದಕ್ಕೆ ಮ್ಯಾಗ ಮಸಾಲ ಎಷ್ಟು ಚಂದ ಕೋಟ್ ಆಗೈತೆ ನೋಡ್ರಿ. ತಿನ್ನಕಂತ್ರು ಅದ್ಭುತ ರುಚಿ ಆಕ್ಕವು. ಖಂಡಿತ ಇದನ್ನು ಒಂದ್ಸತಿ ಮಾಡ್ಕೊಂಡು ತಿನ್ರಿ. ಹೆಂಗೆ ಬಂದೈತಂತ ಕಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ಚಲೋ ಅನ್ಸಿದ್ರ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಹಂಗೆ ಫ್ಯಾಮ್ಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಭೇಟಿ ಆಗೋಣಂತ ಮತ್ತೊಂದು ಹೊಸ ರುಚಿಯಾಗಿರೋ, ಗರಿ ಗರಿಯಾಗಿರೋ ಇನ್ನೋವೇಟಿವ್ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.